ಆರಾಧ್ಯ ಗುರುಗಳಾದ ಪರಮ ಪೂಜ್ಯ ಷಡಸ್ಥಲ ಬ್ರಹ್ಮ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪವಿತ್ರ ಪಾದಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ನಮಸ್ಕರಿಸುತ್ತಾ, ನ್ಯಾಮತಿ ಪಟ್ಟಣದಲ್ಲಿ ನಡೆಸಿರುವಂಥ ಅಮ್ಮನ ಮಠದ ಈ ಪುಣ್ಯ ಕ್ಷೇತ್ರದಲ್ಲಿ ಇಪ್ಪತ್ತ್ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಅಮ್ಮನ ಮಠದ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಪ್ರತಿಷ್ಠಾಪನಾದಿ ಕಾರ್ಯಗಳನ್ನು ನೆರವೇರಿಸಿಕೊಟ್ಟಿರುವಂತಹ ಊರಿನ ಮಠಸ್ಥರಾದ ವಿಶ್ವಾರಾಧ್ಯ ಶಾಸ್ತ್ರಿಗಳವರೇ, ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಆಶೀರ್ವಚನ ನೀಡಿ ಆಶೀರ್ವದಿಸಿದಂಥ ಕೋಣಂದೂರು ಪುರದ ಪಟ್ಟಾಧ್ಯಕ್ಷರಾದ ಶ್ರೀಪತಿ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರಾದ ಶಂಕರಪ್ಪನವರೇ, ಕಾಂಗ್ರೆಸ್ ಮುಖಂಡರಾದ ಪ್ರಸಿದ್ಧ ವರ್ತಕರಾದ ಹುಚ್ಚಿನ ವಾಗೀಶ್ರವರೇ, ಜಲಶೋಧಕರಾದ ಚಂದ್ರಶೇಖರಪ್ಪನವರೇ, ಲಲಿತಾ ಸಹಸ್ರನಾಮದ ಬಳಗದ ಎಲ್ಲ ತಾಯಂದಿರೇ, ಈ ಕಾರ್ಯಕ್ರಮಕ್ಕೆ ಅತ್ಯಂತ ಬೆನ್ನೆಲುಬಾಗಿ ನಿಂತುಕೊಂಡು ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿರುವಂತಹ ದೇವಸ್ಥಾನದ ಟ್ರಸ್ಟಿನ ಎಲ್ಲ ಪದಾಧಿಕಾರಿಗಳೇ, ಯುವ ಸಮೂಹವೇ, ಸೇವಾಕರ್ತರೇ, ಸದ್ಭಕ್ತರೇ, ತಾಯಂದಿರೇ, ಸುದ್ದಿ ಮಾಧ್ಯಮದ ಬಂಧುಗಳೇ, ಮುದ್ದು ಮಕ್ಕಳೇ, ಕಾರ್ತಿಕ ಮಾಸದ ಈ ಶುಭ ಪರ್ವದಲ್ಲಿ ಪ್ರತಿ ವರ್ಷದಂತೆ ಅಮ್ಮನ ಮಠದ ಕಾರ್ಯಕ್ರಮವನ್ನು ತಾವೆಲ್ಲರೂ ಆಯೋಜನೆ ಮಾಡ್ತಾ ಇರುವಂತಹದ್ದು ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿಯಾಗಿದೆ. ದೇವರು, ದೇವಸ್ಥಾನ ನಮ್ಮ ಭಾರತೀಯ ಪರಂಪರೆಯಲ್ಲಿ ಅತ್ಯಂತ ಪವಿತ್ರವಾದ ಪೂಜ್ಯನೀಯವಾಗಿರುವಂತಹ ಕಾರ್ಯಗಳಾಗಿದ್ದಾವೆ. ಎಲ್ಲವನ್ನ ನಾವು ಸಾಧಿಸಿಕೊಳ್ಬೇಕು ಅಂದರೆ ದೇವರ ಒಲುಮೆ ಬಹಳ ಮುಖ್ಯ ಅನ್ನುವಂತಹದ್ದನ್ನು ನಾವೆಲ್ಲರೂ ಭಾವಿಸ್ಕೊಂಡಿದ್ದೇವೆ. ಹಾಗಾಗಿ ಏನೇ ಕಾರ್ಯ ಮಾಡ್ತಾ ಇದ್ದರೂ ಮೊದಲು ದೇವರಿಗೆ ನಮಸ್ಕರಿಸಿ, ದೇವರನ್ನು ಸ್ಮರಿಸಿ ಆ ಕೆಲಸವನ್ನು ಪ್ರಾರಂಭ ಮಾಡುವಂತಹ ಸಂಸ್ಕೃತಿ ಪರಂಪರೆ ಭಾರತೀಯರಲ್ಲಿ ಸದಾಕಾಲ ಹಚ್ಚ ಹಸಿರಾಗಿದೆ.
ಯಾವ ಸಂದರ್ಭದಲ್ಲಿ ಭಗವಂತನ ಒಲಿಮೆ ಆಗಬೇಕು ಅಂತ ಇರ್ತದೆಯೋ ಆ ಸಂದರ್ಭದಲ್ಲಿ ನಾವು ನಮ್ಮನ್ನು ನಾವು ಭಗವಂತನಿಗೆ ಅರ್ಪಿಸಿಕೊಂಡಾಗ ಆ ಭಗವಂತನ ಒಲಿಮೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಈ ಜಗತ್ತಿನಲ್ಲಿ ಶಾಶ್ವತವಾದ ಸುಖ ಒಂದೇ, ಅದು ಭಗವಂತನ ಕರುಣೆ. ಭಗವಂತನ ಕರುಣೆಯಿಂದ ಸುಖ ಅನ್ನುವಂತಹದ್ದು ಪ್ರಾಪ್ತಿಯಾದಾಗ ಮಾತ್ರ ಅದು ನಿತ್ಯ ತೃಪ್ತಿಯನ್ನು ಕೊಡ್ತದೆ. ಹೇಗೆ ಅಂತ ಕೇಳಿದ್ರೆ, ಒಂದು ಉದಾಹರಣೆ, ಶಾಂಪಲ್ ಉದಾಹರಣೆ ಅಂದರೆ, ನಿಮ್ಮ ಮನೆಯಲ್ಲಿದ್ದಾಗ ಮನಸ್ಸಿನಲ್ಲಿ ಬಹಳ ಒತ್ತಡವನ್ನು ಅನುಭವಿಸ್ತಾ ಇರ್ತೀವಿ. ಆ ಒತ್ತಡದಿಂದ ಭಗವಂತನ ಅಥವಾ ಮಂದಿರಕ್ಕೆ ಬಂದಾಗ ಆ ಒತ್ತಡವೆಲ್ಲ ಮಾಯವಾಗಿಬಿಡುತ್ತೆ. ಯಾಕೆ ಮಾಯ ಆಯಿತು ಅನ್ನುವಂತಹದ್ದನ್ನು ನಾವು ವಿಚಾರ ಮಾಡಿದಾಗ ನಾವು ತಿಳ್ಕೊಂಡಂತೆ ನಾವು ದೇವರ ಹತ್ರ ಬಂದಿದ್ದೀವಿ, ದೇವರ ಸನ್ನಿಧಿಯಲ್ಲಿದ್ದೀವಿ, ಹಾಗಾಗಿ ಆ ದೇವರು ನಮ್ಮನ್ನು ಕಾಪಾಡ್ತಾನೆ ಅನ್ನುವಂತಹ ನಂಬಿಕೆಯಿಂದ ಆ ಒತ್ತಡದಿಂದ ಹೊರಗೆ ಬಂದಿರ್ತೀವಿ. ಎಷ್ಟು ಸಮಯ ಆ ದೇವಸ್ಥಾನದಲ್ಲಿ ಇರ್ತೀವೋ ಅಷ್ಟು ಸಮಯವರೆಗೆ ಆ ಒತ್ತಡಗಳು ನಮ್ಮನ್ನು ಬಾಧಿಸ್ತಾ ಇರೋದಿಲ್ಲ, ಕಾಡ್ತಾ ಇರೋದಿಲ್ಲ. ನೀವೆಲ್ಲರೂ ಅದನ್ನು ಪ್ರಾಯೋಗಿಕವಾಗಿ ಪರೀಕ್ಷಾರ್ಥವಾಗಿ ಅದನ್ನು ನೋಡ್ರಿ. ಮನೆಯಲ್ಲಿದ್ದಾಗ ನಾವು ಹೆಂಗಿರ್ತೀವಿ, ಮಂದಿರಕ್ಕೆ ಬಂದಾಗ ನಾವು ಹೇಗಾಗ್ತೀವಿ, ಮಠಕ್ಕೆ ಹೋದಾಗ ನಾವು ಹೇಗೆ ಆಗ್ತೀವಿ, ಇದನ್ನು ನಾವು ಆಲೋಚನೆ ಮಾಡಿದರೆ ದೇವರ ಇರುವಿಕೆ ಅನ್ನುವಂತಹದ್ದಾಗಲಿ, ನೆಮ್ಮದಿ ಅನ್ನುವಂತಹದ್ದಾಗಲಿ, ಸಮಾಧಾನ ಅನ್ನುವಂತಹದ್ದಾಗಲಿ ಎಲ್ಲಿ ಕಂಡುಕೊಂಡಿವಿ ಅನ್ನುವಂತಹದ್ದು ನಿಮ್ಮ ಜ್ಞಾಪಕಕ್ಕೆ ಬರುತ್ತದೆ ಅನ್ನುವಂತಹದ್ದು. ದೇವಸ್ಥಾನಕ್ಕೆ ಹೋದಾಗ ನಮಗೆ ಸಮಾಧಾನ ಆಯಿತು, ಮಠಕ್ಕೆ ಹೋದಾಗ ಸಮಾಧಾನ ಆಯಿತು, ಮನೆಯಲ್ಲಿದ್ದಾಗ ಯಾಕ ಅಸಮಾಧಾನ ಆಗ್ತದೆ? ಈ ಪ್ರಶ್ನೆಗಳಿಗೆ ಉತ್ತರ ನೀವೇ ಕಂಡುಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ ಆ ಪ್ರಯತ್ನದ ಹಿನ್ನೆಲೆ ನಿಮಗೆ ಅರ್ಥ ಆಗಬೇಕು. ಭಗವಂತನ ಸಾನ್ನಿಧ್ಯದಲ್ಲಿ ಬಂಧನಗಳಿರೋದಿಲ್ಲ. ಭಗವಂತನ ಸಾನ್ನಿಧ್ಯದಲ್ಲಿ ಎಲ್ಲ ರೀತಿಯ ಸಮಾಧಾನ ಸುಖ ಸಿಗ್ತದೆ ಅನ್ನುವಂತಹದ್ದನ್ನು ನಾವು ತಿಳ್ಕೊಂಡ್ರೆ, ನಾವು ಭಗವಂತನ ಸಾನ್ನಿಧ್ಯದಲ್ಲಿದ್ದಾಗ ಆ ಒಂದು ಸ್ಥಿತಿಯನ್ನು ಕಾಣ್ತೀವಿ ಅಂತಂದಾಗ, ಮನೆಯಲ್ಲಿದ್ದಾಗ ಅಥವಾ ಮನಸ್ಸಿನಲ್ಲಿ ಆ ಭಗವಂತನನ್ನ ಅಥವಾ ದೇವಿಯನ್ನ ಸ್ಮರಣೆ ಮಾಡ್ಕೊಳ್ತಾ ನಾವು ಕೆಲಸ ಮಾಡಿಬಿಟ್ರೆ ಎಲ್ಲ ಒತ್ತಡಗಳು ನಾವು ದೂರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅನ್ನುವಂತಹದ್ದನ್ನು ನಾವು ನಂಬ್ಕೊಂಡ್ಬಿಡ್ಬೇಕು. ಯಾರು ಆ ರೀತಿಯಾಗಿರುವಂತಹ ಚಿಂತನೆಯನ್ನು ಮಾಡ್ತೀರೋ ಅವರು ಚಿಂತೆಯಿಂದ ದೂರ ಇರಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಹಾಗಾಗೋದಿಲ್ಲ. ನಮಗೆ ಅನೇಕ ರೀತಿಯ ಒತ್ತಡಗಳು ಕಾಡ್ತಾ ಇರ್ತವೆ. ಎಷ್ಟು ಒತ್ತಡಗಳು ಕಾಡ್ತವೆ ಅನ್ನುವುದಕ್ಕೆ ಶರಣರ ವಚನಗಳೇ ಉದಾಹರಣೆಯಾಗಿ. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಹೆಣ್ಣಿನ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಷ್ಟು ಚಿಂತೆಗಳು ನಮಗೆ, ಈ ಚಿಂತೆಗಳಲ್ಲಿ ಯಾವುದಾದ್ರೂ ಒಂದು ಚಿಂತೆ ನಮ್ಮನ್ನು ಕಾಡ್ತಾನೆ ಇರ್ತದೆ. ಇವುಗಳಿಂದ ನಾವು ಹೊರಗೆ ಬರಬೇಕು ಅಂತಂದ್ರೆ ಈ ಚಿಂತೆಗಳನ್ನು ಬಿಟ್ಟಾಗ ಮಾತ್ರ ನಾವು ಏನಾದರೂ ಒಂದು ಒಳ್ಳೆಯದನ್ನ ಸಾಧಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಹೇಳೋದು ಬಹಳ ಸುಲಭ, ಆದರೆ ಅನುಭವಿಸೋದು ಬಹಳ ಕಷ್ಟ. ಎಷ್ಟೆಲ್ಲ ನಾವು ಹೇಳ್ತಾ ಇದ್ರು ಕೂಡ ಆ ಒತ್ತಡಗಳು ನಮ್ಮನ್ನ ಕಟ್ಟಿ ಹಾಕಿರ್ತವೆ. ಆ ಒತ್ತಡಗಳು ನಮ್ಮನ್ನ ಬಂಧನದಲ್ಲಿ ಸಿಲುಕಿಸ್ಬಿಟ್ಟಿರ್ತವೆ. ಒತ್ತಡ ಅನ್ನುವಂತಹದ್ದು ಹೇಗಿರ್ತದೆ ಅನ್ನೋದಕ್ಕೆ ಶರಣರು ಹೇಳಿದ ಹಾಗೆ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲೀಯದು ಗುಂಡು, ಮುಳುಗಲೀಯದು ಬೆಂಡು, ಇಂತಪ್ಪ ಸಂಸಾರ ಸರದಿಯನ್ನು ದಾಟಿಸಿಕಾಯೋ ಕಾಲಾಂತಕನೆ ಕೂಡಲ ಸಂಗಮ ದೇವ. ನಾವು ಕ ಇದು ಒತ್ತಡದಲ್ಲಿ ಹೇಗಿದ್ದೀವಿ ಅನ್ನೋದಕ್ಕೆ ಅವರು ಉದಾಹರಣೆ ಕೊಡ್ತಾರೆ. ನೀರ್ನ್ಯಾಗ ನಿಂತ್ಕೊಂಡು ಕಾಲಾಗ ಗುಂಡು ಕಟ್ಕೊಂಡ್ವಿ, ಕೊರಳಾಗ ಬೆಂಡು ಕಟ್ಕೊಂಡಿರ್ತೀವಿ. ಗುಂಡಿನ ಕೆಲಸ ಏನು? ತೂಕದ ಗುಂಡಿನ ಕೆಲಸ ಏನು? ಗುಂಡಿನ ಕೆಲಸ ಏನು? ಕೆಳಗೆ ಎಳಿತದ, ಮುಳುಗ್ಸಕ್ ಪ್ರಯತ್ನ ಮಾಡ್ತಿರುತ್ತೆ. ಬೆಂಡಿನ ಕೆಲಸ, ಕೊರಳಾಗ ಬೆಂಡು ಕಟ್ಕೊಂಡಿರ್ತೀವಿ. ಬೆಂಡಿನ ಕೆಲಸ ಏನು? ತೇಲ್ಸೋದು. ಹಾಗಾಗಿ ಇತ್ತಾಗ ತೇಲಕ್ಕೂ ಬಿಡಂಗಿಲ್ಲ, ಇತ್ತಾಗ ಮುಳುಗಕ್ಕೂ ಬಿಡಂಗಿಲ್ಲ. ಈ ಮುಳುಗಕ್ಕ ಮತ್ತು ತೇಲಕ್ಕ ಬಿಡದೇ ಇರುವಂತಹ ಶಕ್ತಿ ಯಾವುದು ಅಂತ ಕೇಳಿದ್ರೆ ಒತ್ತಡ.
ಸಾಂಸಾರಿಕ ಒತ್ತಡಗಳು ಅನ್ನುವಂಥದ್ದನ್ನ ಅವರು ಹೇಳಿ, ಇವುಗಳಿಂದ ನಾನು ಪಾರಾಗಬೇಕು. ಯಾರು ಅದನ್ನ ಸಾಧಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿರ್ತೀರೋ ಅವರು ಏನಾದರೂ ಒಂದು ಗುರಿ ಮುಟ್ಲಿಕ್ಕೆ ಸಾಧ್ಯ ಇರ್ತದೆ. ಸಂಸಾರವನ್ನು ಯಾರು ಬೇಡ ಅನ್ನಕ್ಕೆ ಬರೋದಿಲ್ಲ. ಸಂಸಾರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥವರೇ ಶರಣರು. ಶರಣರು ಅವರೇನು ಸನ್ಯಾಸಿಗಳಾಗಿದ್ದಿಲ್ಲ, ಎಲ್ಲರೂ ಸಂಸಾರಿಗಳೇ ಆಗಿದ್ದರು. ಆದರೆ ಸಂಸಾರದಲ್ಲಿ ಇದ್ದುಕೊಂಡು ಕೂಡ ಸಾಧನೆಯ ಶಿಖರವನ್ನೇರಿದಂಥವರು ಶರಣರು ಅನ್ನುವಂತಹದ್ದನ್ನು ನಾವೆಲ್ಲರೂ ಅರ್ಥಕೊಳ್ಬೇಕಾಗಿದೆ. ಸಂಸಾರ ಅಂದ್ರೆ ಹೆಂಗಿರ್ತದೆ ಅಂತ ಕೇಳಿದ್ರೆ, ಸಂಸಾರದಲ್ಲಿ ಇರಬೇಕು, ನೀರಿನ ಮೇಲೆ ದೋಣಿ ಇರಬೇಕು. ನೀರಿನ ಮೇಲೆ ದೋಣಿ ಇದ್ರೆ ಅಪಾಯ ಇಲ್ಲ. ಆ ದೋಣಿ ಒಳಗೆ ನೀರು ಬಂದ್ರೆ ಅಪಾಯ ತಾನೆ. ಹಂಗ ಸಂಸಾರದಲ್ಲಿ ಇದ್ರೆ ಸಮಸ್ಯೆ ಇಲ್ಲ. ಆ ಸಂಸಾರ ಮನಸ್ಸಿನೊಳಗೆ ಬಂತಂದ್ರೆ ಅಪಾಯ ಅನ್ನುವಂತಹದ್ದನ್ನು ನಾವು ಭಾವಿಸ್ಕೊಂಡು ಮನಸ್ಸಿನೊಳಗ ಸಂಸಾರ ಬರದ ಹಾಗೆ ಸಂಸಾರವನ್ನು ಸಾಗಿಸ್ಬೇಕು, ಈಸಬೇಕು, ಇದ್ದು ಜಯಿಸಬೇಕು. ಹಾಗೆ ಬದುಕನ್ನು ಯಶಸ್ವಿಯಾಗಿ ಮಾಡ್ಕೊಳ್ಬೇಕು. ನನ್ನ ಕರ್ತವ್ಯ, ನನ್ನ ಕರ್ತವ್ಯವನ್ನ ಪಾಲಿಸ್ಕೊಂಡು ಬರೋದು ಬರುವುದು ನನ್ನ ಆದ್ಯ ಕರ್ತವ್ಯ ಅಂತ ಯಾರು ಭಾವಿಸ್ಕೊಂಡು ಬದುಕನ್ನು ನಡೆಸ್ಕೊಂಡು ಹೋಗ್ತಿರ್ತಾರೆ ಅವರು ನಿತ್ಯ ಸುಖಿಗಳಾಗಿ ಬದುಕಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹದನ್ನ ಅರಿತುಕೊಂಡು ಆ ರೀತಿಯಾಗಿರುವಂತಹ ಆಲೋಚನೆಯನ್ನ ಪ್ರತಿಯೊಬ್ಬ ಮನುಷ್ಯ ಮಾಡಿದಾಗ ಮನುಷ್ಯ ತನ್ನ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಕಾಣ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸುಖ, ಶಾಂತಿ, ನೆಮ್ಮದಿ ಅನ್ನುವಂತಹದ್ದು ಆ ಬೀದಿಯಲ್ಲಿ ಸಿಗುವಂತಹ ವಸ್ತು ಅಲ್ಲ. ಸುಖ, ಶಾಂತಿ, ನೆಮ್ಮದಿ ಅನ್ನುವಂತಹದ್ದು ಭಗವಂತನ ಸಾನ್ನಿಧ್ಯದಲ್ಲಿ ಅಥವಾ ಭಗವಂತನನ್ನು ನನ್ನ ಮನಸ್ಸಿನಲ್ಲಿ ಸದಾಕಾಲ ಸ್ಮರಣೆ ಮಾಡಿಕೊಂಡು ಹೋಗ್ತಾ ಓದಿದ್ದೆ ಆದರೆ ಆ ಒಂದು ಶಾಂತಿ, ಸುಖ, ಸಮಾಧಾನ ಅನ್ನುವಂಥದ್ದನ್ನು ಸಾಧಿಸಿಕೊಳ್ಳಿಕ್ಕೆ ಸಾಧ್ಯ ಇದೆ. ಭಗವಂತನನ್ನು ನಾವು ಬಿಟ್ಟರೆ ಏನನ್ನ ಕೂಡ ನಾವು ಸಾಧಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಎಷ್ಟೇ ನಾವು ಗಳಿಸಿದ್ರು ಕೂಡ ಆ ಗಳಿಸಿದ ಹಿನ್ನೆಲೆಯಲ್ಲಿ ಭಗವಂತನನ್ನ ಕಟ್ಟಿಕೊಂಡಿರ್ಬೇಕು. ಭಗವಂತನನ್ನ ಬಿಟ್ಟರೆ ಅಪಾಯ, ಭಗವಂತನನ್ನ ಕಟ್ಟಿಕೊಂಡ್ರೆ ಉಪಾಯ. ಅಪಾಯ ಬೇಕು, ಉಪಾಯ ಬೇಕು ಅನ್ನುವಂತಹದ್ದನ್ನು ನೀವೇ ನಿರ್ಧಾರ ಮಾಡಿಕೊಡ್ರಿ. ಈಗ ಇಪ್ಪತ್ತ್ಮೂರು ವರ್ಷದಿಂದ ಮರದಮ್ಮನ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ಕೊಂಡು ಬರ್ತಾ ಇದೆ. ಪೂಜ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯರು ಇದು ಒಂದು ಅತ್ಯಂತ ಚಿಕ್ಕದಾಗಿರುವಂತಹ ಆ ದೇವಸ್ಥಾನದಲ್ಲಿದ್ದಂತಹ ಅಮ್ಮ, ಅಲ್ಲಿ ಮರ ಇದ್ದಾಗ ನಮ್ಮ ಗುರುಗಳು ಅದಕ್ಕೆ ಮರದಮ್ಮ ಅಂತೇಳಿ ಹೆಸರು ಕೊಟ್ಟು ಅದನ್ನು ಹೆಚ್ಚು ದೊಡ್ಡ ಪ್ರಮಾಣದಲ್ಲಿ ಕಾರ್ಯ ಆಗುವ ಹಾಗೆ ಆಶೀರ್ವಾದ ಮಾಡಿದರು ನಮ್ಮ ಪೂಜ್ಯ ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯರು ಅನ್ನುವಂಥದ್ದನ್ನು ನಮ್ಮ ಮಲ್ಲಿಕಾರ್ಜುನಪ್ಪನವರು ಹೇಳಿದರು.
ಮಲ್ಲಿಕಾರ್ಜುನಪ್ಪನವರು ಹೇಳ್ತಾರೆ, ನೀವು ಕೂಡ ಅದನ್ನೇ ಹೇಳ್ತೀರಿ. ಪೂಜ್ಯರ ಆಶೀರ್ವಾದದಿಂದ ಇಷ್ಟು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಾಗಿದ್ದಾವೆ, ಸಾಮೂಹಿಕ ಕಾರ್ಯಕ್ರಮಗಳಾಗ್ತವೆ, ಪ್ರತಿಭಾ ಪುರಸ್ಕಾರ ಆಗ್ತದೆ, ಸಾಧಕರಿಗೆ ಸನ್ಮಾನ ಆಗ್ತದೆ, ಗಣ್ಯಮಾನ್ಯರಿಗೆ ಸನ್ಮಾನಗಳು ಕೂಡ ಆಗ್ತಿದ್ದಾವೆ. ಯಾಕೆ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಮಾಡಲ್ಪಡ್ತಾ ಇದೆ ಅಂತ ಕೇಳಿದ್ರೆ, ಹೆಚ್ಚು ಹೆಚ್ಚು ಮನುಷ್ಯ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಹೋದಂತೆಲ್ಲ ಮನುಷ್ಯನಿಗೆ ಸಮಾಧಾನ ಸಿಗ್ತದೆ. ಸಮಾಧಾನದ ಜೊತೆಗೆ ಸಂತೋಷ ಕೂಡ ಆಗ್ತಾ ಇರ್ತದೆ. ಇಲ್ಲಿ ಬಂದಿರ್ತಕ್ಕಂಥವ್ರು ಕೂಡ ಈಗೆಲ್ಲರೂ ನಿಮ್ಮ ಮನಸ್ಸಿನಲ್ಲಿ ಸಂತೋಷ ಇದೆ. ಇಲ್ಲಿ ಇರೋ ಇಲ್ಲಿ ಇರುವವರೆಗೆ ಸಂತೋಷ ಅನಿಸ್ತದೆ. ಅದೇ ಮನಸ್ಸು ಮನೆಗೆ ಹೋದ್ರೆ ಸಂತೋಷ ಕಡಿಮೆ ಆಗತ್ತಲ್ಲ. ಮನೆಗೆ ಹೋದ್ರೆ ಸಂತೋಷ ಯಾಕೆ ಕಡಿಮೆ ಆಯ್ತು ಅಂತ ನೀವೇ ಪ್ರಶ್ನೆ ಹಾಕೊಂಡ್ರೆ, ಅಲ್ಲಿ ಮನೆಗೆ ಹೋದಾಗ ಏನೆಲ್ಲ ನಮ್ಮನ್ನು ಒತ್ತಡಗಳು ಕಾಡ್ತವೆ ಅನ್ನುವಂತಹದ್ದನ್ನು ನೀವೇ ಅದಕ್ಕೆ ಪರಿಹಾರ ಕಂಡುಕೊಂಡು ಒತ್ತಡದಿಂದ ನಾನು ದೂರ ಆಗ್ಬೇಕಾದ್ರೆ ಸದಾಕಾಲ ದೇವರ ಸ್ಮರಣೆ, ಗುರುಸ್ಮರಣೆ ಮಾಡಿಕೊಂಡು ಹೋಗಿ ಬದುಕನ್ನು ನಿತ್ಯ ತೃಪ್ತಿಯನ್ನು ಹೊಂದುವಂಥ ಪ್ರಯತ್ನವನ್ನು ಯಾರು ಮಾಡ್ತೀರೋ ಅವರು ನಿತ್ಯ ಸುಖಿಗಳಾಗಿ ಬರಲಿಕ್ಕೆ ಬದುಕಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸಿ, ನಮ್ಮ ವಾಗೀಶಣ್ಣ ಹೇಳ್ದ, ಮುಂದಿನ ವರ್ಷ ಅಮ್ಮನ ಮರದ ಕಾರ್ಯಕ್ರಮದೊಳಗೆ ಪಂಚಪೀಠಾಧೀಶ್ವರ ಉತ್ಸವವನ್ನು ಮಾಡಬೇಕು ಅನ್ನುವಂತಹದ್ದನ್ನು ಹೇಳಿದರು. ಯುವಕರು ಹೇಳಿದರು, ನಾವು ಮುಂದೆ ನೀವು ಮುಂದೆ ಅಂತ ಅವರು ಬಂದರು. ನೀವು ನ್ಯಾಮತಿಯರಿಲ್ಲ, ನೀವು ಏನು ಸಂಕಲ್ಪ ಮಾಡ್ತೀರೋ ಅದನ್ನು ಮಾಡಿ ಸಾಧಿಸಿ ತೋರಿಸ್ತಕ್ಕಂಥವ್ರು ಭಕ್ತರು ಯಾರಂದ್ರೆ ನ್ಯಾಮತಿ ಸದ್ಭಕ್ತರು ಅನ್ನುವಂತಹದ್ದು. ನಿಮಗೆ ಭಕ್ತಿಯ ಕೊರತೆ ಇಲ್ಲ, ಭಕ್ತಿಗೆ ಅಭಾವವಿಲ್ಲ, ಭಕ್ತಿಗೆ ಬರ ಇಲ್ಲ. ಎಷ್ಟು ನೀವು ಸೇವೆ ಮಾಡ್ತಾರ ಅಂತಂದ್ರೆ ಇಲ್ಲಿರ್ತಕ್ಕಂಥವರೇ ಸಾಕ್ಷಿ. ಅಂಗೈ ಒಣ್ಣಿಗೆ ಕನ್ನಡಿ ಬೇಕೆ. ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾರಂದ್ರೆ ಈ ಕಾರ್ಯಕ್ರಮಕ್ಕೆ ಸ್ಫೂರ್ತಿ ಯಾರಂದ್ರೆ ನೀವೇ. ಎಲ್ಲರನ್ನ ಸನ್ಮಾನಿಸಿದ್ರು ಮತ್ತು ನೀವೆಲ್ಲ ಸೇವೆ ಮಾಡೋದ್ರಿಂದ ಈ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ನೀವು ಸೇವೆ ಮಾಡ್ತೀರಿ ಅಂದ್ರೆ ಯಾತಕ್ಕಾಗಿ ಸೇವೆ ಮಾಡ್ತಂದ್ರೆ ಅಮ್ಮನ ಕೃಪೆ ಆಗಬೇಕು, ಗುರು ಕೃಪೆ ಆಗಬೇಕು ಅನ್ನುವಂಥ ನಂಬಿಕೆ ಏನಿದೆಯಲ್ಲ, ಆ ನಂಬಿಕೆಯ ನಿಮ್ಮನ್ನು ಸದಾಕಾಲ ಸಂರಕ್ಷಣೆ ಮಾಡ್ತದೆ. ಇಂತಹ ಕಾರ್ಯಕ್ರಮಗಳನ್ನ ಅತ್ಯಂತ ಯಶಸ್ವಿ ಮಾಡಿಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ಇಂತಹ ಕಾರ್ಯಕ್ರಮಗಳನ್ನು ನೀವು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ರಿ. ಆ ಅಮ್ಮನ ಮರದ ಶಕ್ತಿ, ಅಮ್ಮನ ಕೃಪೆ ಹಾಗೂ ಗುರು ಕೃಪೆ ಸದಾಕಾಲ ನಿಮ್ಮನ್ನು ಸಂರಕ್ಷಣೆ ಮಾಡಲಿ ಅನ್ನುವಂಥ ಮಾತನ್ನು ತಿಳಿಸ್ತಾ, ಸ ಕಾರ್ಯಕ್ರಮದ ಸಮಯದ ಅಭಾವ ಅಭಾವ ಅಂತ ಹೇಳ್ಕೊಂಡು ಎಲ್ಲವನ್ನ ಬಳಸ್ಕೊಂಡ್ರಿ ಗುರುಗಳನ್ನ. ಎಷ್ಟೇ ಗುರುಗಳು ಅವಸರ ಐತೆ ಅವಸರ ಐತೆ ಅಂತ ಹೇಳಿದ್ರು ಕೂಡ ನಿಮ್ಮ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡ್ಬಿಟ್ರಿ. ಆದರೂ ನೀವು ಜಾಣ್ರೆ ನ್ಯಾಮತೇರು ಅಂತಂದರೆ ನಮಗೆ ಗೊತ್ತಿರ್ತದೆ ಇವ್ರು ಬಿಡಲ್ಲ ಅನ್ನುವಂತಹದ್ದನ್ನು. ಎಷ್ಟು ಕಾರ್ಯಕ್ರಮದ ಒತ್ತಡ ಇದ್ದಾಗ ಇಲ್ಲಿ ನೀವು ನೋಡ್ಬಿಟ್ರೆ ಆ ಒತ್ತಡಗಳು ಮಾಯ ಆಗ್ಬಿಡ್ತವೆ. ಹಾಗಾಗಿ ನಿಮ್ಮ ಭಕ್ತಿಯ ಮುಂದೆ ಗುರುಗಳು ಕೂಡ ಏನೂ ಮಾಡಕ್ಕೆ ಬರೋಂಗಿಲ್ಲ. ಇಷ್ಟು ಸಂತೋಷವಾಗಿ ನೀವೆಲ್ಲರೂ ಕೂತ್ಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ರಲ್ಲ, ನಿಮ್ಮೆಲ್ಲರ ಭಕ್ತಿ ಆ ತಾಯಿಗೆ ಮುಟ್ಟಿದೆ.
ರಾತ್ರಿ ಕಾರ್ತಿಕೋತ್ಸವ ಆಗ್ತದೆ. ಆ ಕಾರ್ತಿಕೋತ್ಸವವನ್ನು ಯಶಸ್ವಿಯಾಗಿ ಮಾಡಿರಿ. ಹಾಗೆಯೇ ಹೊನ್ನಾಳಿ ಹಿರೇಕಲ್ ಮಠದಲ್ಲಿ ಇಪ್ಪತ್ತನೇ ತಾರೀಕು ಲಕ್ಷ ದೀಪೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ಕೂಡ ನೀವೆಲ್ಲರೂ ಭಾಗವಹಿಸಿ ಅನ್ನುವಂಥ ಮಾತನ್ನು ತಿಳಿಸಿ ಸರ್ವರಿಗೆ ಶುಭ ಹಾರೈಸಿ ಆಶೀರ್ವಚನಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀವಿ. ಓಂ ಶಾಂತಿ.